ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ತರಗತಿಗೆ ಜಾಯ್ನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು, ಮಾರ್ಗದರ್ಶನವನ್ನು ಪಡ್ಕೋಬಹುದು. ಮುಂಬರುವಂಥ PDO, VA ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. KPSC Group C non technical question paper code 146, exam ನಡೆದಿದ್ದು 29/12/2016. ಒಟ್ಟು 35 ಪ್ರಶ್ನೆಗಳಿದೆ. ಇದು ದ್ವಿತೀಯ PUC ವಿದ್ಯಾರ್ಹತೆ ಮೇಲೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆ. ನೀವು ಎಕ್ಸಾಮಿಗೆ ರೆಡಿ ಆಗಬೇಕಾದ್ರೆ ಅದರ ವಿದ್ಯಾರ್ಹತೆ ಏನು ಅಂತ ನೋಡಿಕೊಂಡು ಸಿದ್ಧತೆ ನಡೆಸಿ. ಪ್ರಶ್ನೆ ಪತ್ರಿಕೆಗಳು ಅದೇ ರೀತಿ ಸಿದ್ಧ ಆಗ್ತವೆ. ಎಲ್ರಿಗೂ ನಮಸ್ತೆ. ಕ್ವಶನ್ ನಂಬರ್ 1, ಶಬ್ದ ಎಂದರೇನು? ನಿರ್ದಿಷ್ಟ ಧ್ವನಿಗಳ ಗುಂಪು, ಕನಿಷ್ಠ ಧ್ವನಿಗಳ ಗುಂಪು, ವಿಶಿಷ್ಟ ಅಕ್ಷರಗಳ ಗುಂಪು, ಜನಸಾಮಾನ್ಯರ ಪದ. ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅಲ್ಲಿ ತುಂಬ ಸರಳವಾದಂಥ ವಿಚಾರಗಳು ಬರ್ತವೆ. ನೀವು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದು ಪುಸ್ತಕ, MH Krishnaiah ಅವರದ್ದು ಕನ್ನಡ, MH Krishnaiah ಅವರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅನ್ನೋದು ಓದ್ಕೊಂಡ್ರೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಥವಾ ಸಾಮಾನ್ಯ ಕನ್ನಡದಲ್ಲಿ ಕೇಳುವಂಥ ಭಾಷಾ ವಿಜ್ಞಾನದ ಎಲ್ಲ ಪ್ರಶ್ನೆಗಳಿಗೂ ಅಲ್ಲಿ ಸೋರ್ಸ್ ಸಿಗುತ್ತೆ. ಶಬ್ದ ಎಂದರೇನು? ಅಕ್ಷರ, ಅಕ್ಷರ, ಮಾ ಅನ್ನೋದು ಅಕ್ಷರ, ರಾ ಅನ್ನೋದು ಅಕ್ಷರ, ಇವೆರಡನ್ನೂ ಸೇರಿಸಿ ಮರ ಅಂತ ಬರಿತೀವಿ. ಇದನ್ನ ಶಬ್ದ ಅಥವಾ ಪದ.
ಕನಿಷ್ಠ ಧ್ವನಿಗಳ ಗುಂಪು ಅಂದರೆ ಅರ್ಥವತ್ತಾದ ಕನಿಷ್ಠ ಧ್ವನಿಗಳ ಗುಂಪು ಅಂತ. ಈಗ ಮಾ ಅಂತ ಬರೆದಾಗ ಅದಕ್ಕೆ ಅರ್ಥ ಇರಲ್ಲ, ರಾ ಅಂತ ಬರೆದಾಗ ಅರ್ಥ ಇರಲ್ಲ. ಆದರೆ ಇವೆರಡನ್ನ ಸೇರಿಸಿ ಮರ ಅಂತ ಬರೆದಾಗ ಅರ್ಥವನ್ನು ಪಡ್ಕೊಳುತ್ತೆ. ಆ ಮರ ಅನ್ನುವಂಥ ಶಬ್ದ ಅರ್ಥವನ್ನು ಸೂಚಿಸುತ್ತೆ. ಈ ರೀತಿ ಅರ್ಥವನ್ನು ಸೂಚಿಸಲಿಕ್ಕೆ ಕನಿಷ್ಠ ಪದಗಳು ಇರಲೇಬೇಕು. ಗರಿಷ್ಠ ಪದಗಳು ಎಷ್ಟು ಬೇಕಾದ್ರೂ, ಈಗ ಮರವನ್ನು ಅನ್ನೋದು ಅದು ಅರ್ಥ ಸೂಚಿಸುತ್ತೆ, ಮರವನ್ನು ಅನ್ನೋದು ಶಬ್ದನೇ, ಮರ ಅನ್ನೋದು ಶಬ್ದನೇ. ಆದರೆ ಮರ ಅನ್ನೋದು ಕನಿಷ್ಠ ಆಗುತ್ತೆ. ಇನ್ನೂ ಕಡಿಮೆ ಮಾಡ್ಕೊಳ್ತಾ ಹೋದರೆ ಅರ್ಥವನ್ನು ಸೂಚಿಸಲ್ಲ, ಅವನ ಶಬ್ದ ಅಂತ ಗುರುತಿಸಲ್ಲ. ಕನಿಷ್ಠ ಧ್ವನಿಗಳ ಗುಂಪು, ಧ್ವನಿ ಅಂದರೆ ಇಲ್ಲಿ ಅಕ್ಷರ. ನಿಮಗೆ ಅರ್ಥವತ್ತಾದ ಕನಿಷ್ಠ ಧ್ವನಿಗಳ ಗುಂಪು ಅಂತಲೂ ಗುರುತಿಸ್ತಾರೆ. ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 2, ನಿರಂತರ ಚಲನಶೀಲವುಳ್ಳ ಭಾಷೆಯನ್ನು ಏನೆಂದು ಕರೆಯುತ್ತಾರೆ? ಗ್ರಾಂಥಿಕ ಭಾಷೆ, ವ್ಯಾವಹಾರಿಕ ಭಾಷೆ, ಸಾಮಾಜಿಕ ಭಾಷೆ, ಜೀವಂತ ಭಾಷೆ. ಭಾಷೆ ಬದಲಾವಣೆಗೆ ಒಳಪಡ್ತಾ ಇರುತ್ತೆ. ಕನ್ನಡ ಭಾಷೆಯು ಸೇರಿದಂತೆ ಜಗತ್ತಿನ ಎಲ್ಲ ಭಾಷೆಗಳು ಬದಲಾವಣೆಗೆ ಒಳಪಡ್ತವೆ. ಭಾಷೆಯ ಲಕ್ಷಣಗಳಲ್ಲಿ ಒಂದು ನಿರಂತರ ಚಲನಶೀಲವುಳ್ಳದ್ದು ಅಥವಾ ನಿರಂತರ ಬದಲಾವಣೆಯನ್ನು ಹೊಂದುವಂಥದ್ದು, ನಿರಂತರ ಬದಲಾವಣೆ ಪ್ರಕ್ರಿಯೆಗೆ ಒಳಗೊಳ್ಳುವಂಥದ್ದು. ಗ್ರಾಂಥಿಕ ಭಾಷೆ, ವ್ಯಾವಹಾರಿಕ ಭಾಷೆ, ಸಾಮಾಜಿಕ ಭಾಷೆ, ಜೀವಂತ ಭಾಷೆ. ಕ್ವಶನ್ ನಂಬರ್ 3, ಅಳು, ನಗು, ಕೊಡು, ಮಲಗು ಇವುಗಳು ಯಾವ ಜಾತಿಯ ಕ್ರಿಯಾಪದಗಳು? ಇಲ್ಲಿ ಕ್ರಿಯಾಪದಗಳು ಅಂತ ಕೊಟ್ಟಿದ್ದಾರೆ. ನೀವು ಕ್ರಿಯಾ ಪ್ರಕೃತಿಗಳು ಅಂತ ಅರ್ಥೈಸ್ಕೋಬೇಕು. ಕ್ರಿಯಾ ಪ್ರಕೃತಿ ಅಂದರೆ ಧಾತು. ಕ್ರಿಯಾ ಪ್ರಕೃತಿ ಅಂದರೆ ಧಾತು. ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವಾಗಲೂ ಇಲ್ಲಿ ಅಥವಾ ಈ ಥರ ಪ್ರಶ್ನೆಗಳಲ್ಲಿ 100ಕ್ಕೆ 100ರಷ್ಟು ಪ್ರಶ್ನೆಗಳು ಸ್ಪಷ್ಟತೆ ಇರಲ್ಲ. ಮತ್ತು ಈ ಥರದ ಪ್ರಶ್ನೆಗಳಿಗೆ ರಿವೈಸ್ಡ್ ಕೀ ಆನ್ಸರ್ಲಿ ಗ್ರೇಸನ್ನು ಕೊಡಲ್ಲ ಅವರು. ಅಲ್ಲಿ ಕ್ರಿಯಾಪದ ಅಂತ ಇದೆ, ನೀವು ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ, ಎಲ್ಲ ಕಡೆ ಕ್ರಿಯಾಪದ ಕ್ರಿಯಾಪದ ಅಂತ ಇದೆ, ಅದನ್ನು ನೀವು ಕ್ರಿಯಾ ಪ್ರಕೃತಿ ಅಂತ ಅರ್ಥ ಮಾಡ್ಕೋಬೇಕು. ನಿಷೇಧಾರ್ಥಕ ಕ್ರಿಯಾಪದ, ಅಕರ್ಮಕ ಕ್ರಿಯಾಪದ, ಸಕರ್ಮಕ ಕ್ರಿಯಾಪದ, ವಿದ್ಯಾರ್ಥಕ ಕ್ರಿಯಾಪದ. ಅಕರ್ಮಕ ಧಾತು, ಸಕರ್ಮಕ ಧಾತು ಅಂತ ನೀವು ಅರ್ಥ ಮಾಡಿಕೊಂಡು ಈ ಪ್ರಶ್ನೆನ ಅಟೆಂಡ್ ಮಾಡಬೇಕು.
ಯಾವ ಕ್ರಿಯಾಪದಗಳು ಕರ್ಮಪದವನ್ನು ಅಪೇಕ್ಷೆ ಮಾಡ್ತಾವೋ ಅವು ಸಕರ್ಮಕ ಕ್ರಿಯಾಪದಗಳು. ಯಾವ ಕರ್ಮಪದಗಳು ಕರ್ಮಪದವನ್ನು ಅಪೇಕ್ಷೆ ಮಾಡಲ್ವೋ ಅವು ಅಕರ್ಮಕ ಕ್ರಿಯಾಪದಗಳು. ಇಲ್ಲೇ ಸೂಚಿಸ್ತಾ ಇದೆ ನೋಡಿ, ಆ ಕರ್ಮಕ, ಸಾ ಕರ್ಮಕ. ಸಾ ಅಂದ್ರೆ ಜೊತೆನಲ್ಲಿ ಅಂತ, ಆ ಅಂದ್ರೆ ಜೊತೆನಲ್ಲಿ ಇಲ್ಲದೆ ಇರೋದು ಅಂತ. ಅಕರ್ಮಕ ಕ್ರಿಯಾಪದ ಅಂದ್ರೆ ಕರ್ಮಪದ ಬೇಕಾಗಲ್ಲ, ಕರ್ಮಪದವನ್ನ ಬಯಸಲ್ಲ. ಸಕರ್ಮಕ ಕ್ರಿಯಾಪದ ಅಂದ್ರೆ ಕರ್ಮಪದ ಬೇಕಾಗುತ್ತೆ, ಕರ್ಮಪದವನ್ನ ಬಯಸ್ತವೆ ಕ್ರಿಯಾಪದಗಳು. ಅದೇ ರೀತಿ ಯಾವ ಧಾತುಗಳು ಕರ್ಮಪದವನ್ನ ಬಯಸಲ್ವೋ ಅವು ಅಕರ್ಮಕ ಧಾತುಗಳು. ಯಾವ ಧಾತುಗಳು ಕರ್ಮಪದವನ್ನ ಬಯಸ್ತವೋ ಅವು ಸಕರ್ಮಕ ಧಾತುಗಳು. ಇಲ್ಲಿ ಅಳು ಅಂತ ಇದೆ, ನಗು ಅಂತ ಇದೆ, ಕೊಡು ಅಂತ ಇದೆ, ಮಲಗು ಅಂತ. ನೀವು ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ವಾಕ್ಯ ಬರ್ಕೋಬೇಕು. ಅವನು ಅಳುತ್ತಾನೆ, ಅವನು ನಗುತ್ತಾನೆ, ಅವನು ಮಲಗುತ್ತಾನೆ, ಅವನು ಕೊಡುತ್ತಾನೆ. ಇಲ್ಲಿ ಅಳು ಧಾತುವಿನಿಂದ ಅಳುತ್ತಾನೆ ಕ್ರಿಯಾಪದ ಆಗಿದೆ, ನಗು ಧಾತುವಿನಿಂದ ನಗುತ್ತಾನೆ ಕ್ರಿಯಾಪದ ಆಗಿದೆ, ಮಲಗು ಧಾತುವಿನಿಂದ ಮಲಗುತ್ತಾನೆ ಕ್ರಿಯಾಪದ ಆಗಿದೆ, ಕೊಡು ಧಾತುವಿನಿಂದ ಕೊಡುತ್ತಾನೆ ಕ್ರಿಯಾಪದ ಆಗಿದೆ. ಈ ಕ್ರಿಯಾಪದಗಳು ಅಥವಾ ಕ್ರಿಯಾ ಪ್ರಕೃತಿಗಳು ಅಂದರೆ ಧಾತುನೂ ಇದೆ, ಕ್ರಿಯಾಪದ ಆಗಿದೆ. ಇವುಗಳು ಅರ್ಥವನ್ನು ಕೊಡಲಿಕ್ಕೆ ಕರ್ಮಪದವನ್ನು ಅಪೇಕ್ಷೆ ಮಾಡ್ತಾ ಇಲ್ಲ. ಏನನ್ನು ಅವನು ಅಳುತ್ತಾನೆ, ಏನನ್ನು ಅಳುತ್ತಾನೆ, ಅವನು ನಗುತ್ತಾನೆ, ಏನನ್ನು ನಗುತ್ತಾನೆ, ಅವನು ಮಲಗುತ್ತಾನೆ, ಏನನ್ನು ಮಲಗುತ್ತಾನೆ, ಅವನು ಕೊಡುತ್ತಾನೆ, ಏನನ್ನು ಕೊಡುತ್ತಾನೆ ಅಂತ ಪ್ರಶ್ನೆ ಮಾಡಿದಾಗ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಒಳಗೊಂಡಂತ ಉತ್ತರ ಬಂದರೆ ಅವು ಸಕರ್ಮಕ ಕ್ರಿಯಾಪದ ಅಥವಾ ಸಕರ್ಮಕ ಧಾತು. ಬರಲಿಲ್ಲ ಅಂದ್ರೆ ಅವು ಅಕರ್ಮಕ ಧಾತು ಅಥವಾ ಅಕರ್ಮಕ ಕ್ರಿಯಾಪದ. ಅಂದ್ರೆ ಒಂದೇ ಒಂದೇನು ಅಂತ ಹೇಳಿದ್ರೆ ಇಲ್ಲಿ ಕೊಡು ಅಂತ ಇದೆಯಲ್ಲ, ಅವನು ಏನನ್ನು ಕೊಡುತ್ತಾನೆ, ಅವನು ಪುಸ್ತಕವನ್ನು ಕೊಡುತ್ತಾನೆ. ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಒಳಗೊಂಡಂತೆ ಪದ, ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಒಳಗೊಂಡಂತೆ ಉತ್ತರ ಬರುತ್ತೆ. ಆದ್ರೆ ಇಲ್ಲಿ ನೀವು ಅಳು, ನಗು, ಮಲಗು ಮೂರು ಇರೋದ್ರಿಂದ ನೀವೇನ್ ಮಾಡಬೇಕು, ಉತ್ತರನ ಅಕರ್ಮಕ ಕ್ರಿಯಾಪದ ಅಕರ್ಮಕ ಧಾತು ಅಂತಲೇ ಮಾಡಬೇಕು.
ಈ ಕೊಡು ಅನ್ನೋದು ಸಕರ್ಮಕ ಆಗುತ್ತೆ. ಅವನು ಕೊಡುತ್ತಾನೆ, ಏನನ್ನು ಕೊಡುತ್ತಾನೆ? ಪುಸ್ತಕವನ್ನು ಕೊಡುತ್ತಾನೆ, ಊಟವನ್ನು ಕೊಡುತ್ತಾನೆ, ಬಟ್ಟೆಯನ್ನು ಕೊಡುತ್ತಾನೆ. ಊಟವನ್ನು, ಪುಸ್ತಕವನ್ನು, ಬಟ್ಟೆಯನ್ನು ಕರ್ಮಪದ ಬರ್ತಾ ಇದೆ, ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನ ಒಳಗೊಂಡಂತೆ. ಇನ್ನ ಸಕರ್ಮಕ ಕ್ರಿಯಾಪದ ಬಗ್ಗೆ ಹೇಳ್ಬೇಕಂದ್ರೆ ಧಾತು ಈಗ ತಿನ್ನು ಅಂತ ಇರುತ್ತೆ, ಇದು ಸಕರ್ಮಕ. ಅವನು ತಿನ್ನುತ್ತಾನೆ, ಏನನ್ನು ತಿನ್ನುತ್ತಾನೆ? ಊಟವನ್ನು ತಿನ್ನುತ್ತಾನೆ, ಹಣ್ಣನ್ನು ತಿನ್ನುತ್ತಾನೆ. ಇವು ಸಕರ್ಮಕ ಧಾತು ಅಥವಾ ಸಕರ್ಮಕ ಕ್ರಿಯಾಪದಗಳು. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ಪ್ರಶ್ನೆ 4, ಕನ್ನಡ ಲಿಪಿಯ ಮೂಲ ಖರೋಷ್ಠಿ, ನಾಗರಿ, ದೇವನಾಗರಿ, ಬ್ರಾಹ್ಮಿ. ಕನ್ನಡ ಲಿಪಿಯನ್ನು ಎಡದಿಂದ ಬಲಕ್ಕೆ ಬರಿತೀವಿ, ಬ್ರಾಹ್ಮಿ ಲಿಪಿನೂ ಎಡದಿಂದ ಬಲಕ್ಕೆ ಬರೆಯುವಂಥದ್ದು. ಕನ್ನಡ ಲಿಪಿಯ ಮೂಲ ಬ್ರಾಹ್ಮಿ ಲಿಪಿ, ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಲಿಪಿ ಹುಟ್ಟಿರುವಂಥದ್ದು. ಪ್ರಶ್ನೆ 5, ಈ ಕೆಳಕಂಡ ಪತ್ರಿಕೆಗಳು ಪ್ರಕಟಿಸಿರುವ ವಿಷಯಗಳನ್ನು ಸರಿಹೊಂದಿಸಿ. Group C non technical ready ಆಗ್ತಾ ಇರೋರು ಸ್ವಲ್ಪ ಪತ್ರಿಕೆಗಳ ಬಗ್ಗೆನೂ ನೀವು ಓದ್ಕೋಬೇಕು. ವಾಗ್ಭೂಷಣ, ಕನ್ನಡ ನುಡಿ, ರುಜುವಾತು, ಸಂಚಯ. ಈ ಪತ್ರಿಕೆಗಳು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಿದ್ದಾವೆ ಅಂತ. ವಾಗ್ಭೂಷಣ ಕರ್ನಾಟಕ ವಿದ್ಯಾವರ್ಧಕ ಸಂಘ ಪ್ರಕಟ ಮಾಡ್ತಿದ್ದಂಥ ಪತ್ರಿಕೆ. ಕನ್ನಡ ನುಡಿ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟ ಮಾಡ್ತಾ ಇರ್ತಕ್ಕಂಥ ಪತ್ರಿಕೆ. ರುಜುವಾತು you are Ananthamurthy ಅವರು, you are Ananthamurthy ಅವರು ಪ್ರಕಟ ಮಾಡ್ತಿದ್ದಂಥ ಪತ್ರಿಕೆ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಶೋಧ, ರಾಷ್ಟ್ರಪ್ರೇಮ, ವಿದ್ವತ್ ಸಾಹಿತ್ಯ ಪ್ರಚಾರ, ವೈಚಾರಿಕ ಸಾಹಿತ್ಯ.
ವಾಗ್ಭೂಷಣ ರಾಷ್ಟ್ರಪ್ರೇಮ, ಕನ್ನಡ ನುಡಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಶೋಧ, ಸಂಚಯ ವೈಚಾರಿಕ ಸಾಹಿತ್ಯ, ರುಜುವಾತು ವಿದ್ವತ್ ಸಾಹಿತ್ಯ ಪ್ರಚಾರ. ಕನ್ನಡ ನುಡಿ ಮೊದಲ ಹೆಸರು ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಅಂತ ಇತ್ತು. ಅದನ್ನು ನಂತರ ಕನ್ನಡ ನುಡಿ ಅಂತ ಬಿಟ್ಟು ಬದಲಾವಣೆ ಮಾಡ್ತಾರೆ. ಇವಾಗಲೂ ಕನ್ನಡ ನುಡಿ ಅಂತಾನೆ ಬರ್ತಾ ಇದೆ. ಪ್ರಶ್ನೆ 6, ಗುಹೇಶ್ವರ ಅಂಕಿತ ನಾಮದ ವಚನಕಾರ ಯಾರು? ಅಂಬಿಗರ ಚೌಡಯ್ಯ, ಬಸವಣ್ಣ, ಜೇಡರ ದಾಸಿಮಯ್ಯ, ಅಲ್ಲಮಪ್ರಭು. ಗುಹೇಶ್ವರ ಅಲ್ಲಮಪ್ರಭುವಿನ ವಚನಗಳ ಅಂಕಿತ ನಾಮ. ಪ್ರಶ್ನೆ 7, ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಸಂದಿವೆ? ಕ್ರಮವಾಗಿ ಅವರ ಹೆಸರುಗಳನ್ನು ಗುರುತಿಸಿ ಅಂತ. 8, 7, 6, 9 ಇದೆ. ಇಲ್ಲಿ ಪ್ರಶ್ನೆ ಆಪ್ಷನ್ಸ್ಗಳು ತುಂಬ ಈಸಿ ಇದೆ. 8 ಅಂತ ಇರೋದ್ರಿಂದ ನಾವು ಉತ್ತರ 1 ಅಂತ ಆನ್ಸರ್ ಮಾಡ್ಬೋದು. ಒಂದು ವೇಳೆ ಎಲ್ಲ ಆಪ್ಷನ್ಗಳಲ್ಲಿ 8ನ ಕೊಟ್ಟು ಉಳಿದ ಆಪ್ಷನ್ಗಳು ಕೊಟ್ಟು ಆ ಹೆಸರುಗಳ ಕೊಟ್ಟಿದಾರಲ್ಲ, ಆ ಹೆಸರುಗಳಲ್ಲಿ ಏನಾದರೂ ಅದಲು ಬದಲು ಮಾಡಿದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಕ್ರಮವಾಗಿ 1 2 3 4 5 6 7 8 ಈ ರೀತಿ ಕ್ರಮವಾಗಿ ಕಲ್ತ್ಕೋಬೇಕು. ಕಾಲಾನುಕ್ರಮವಾಗಿ ಬರೀಲಿಕ್ಕೆ ನಿಮಗೆ ಕೇಳ್ತಾರೆ. 9ನೇ ಪ್ರಶ್ನೆ, ರಾಷ್ಟ್ರಕವಿಗಳೆಂದು ಹೆಸರಿಸಿದ್ದಾರೆ. ಕನ್ನಡದಲ್ಲಿ ಎಷ್ಟು ಜನರನ್ನ ರಾಷ್ಟ್ರಕವಿಗಳು ಅಂತ ಕರೀತಾರೆ ಅಥವಾ ಎಷ್ಟು ಜನಗಳು ರಾಷ್ಟ್ರಕವಿ ಅನ್ನುವಂಥ ಗೌರವವನ್ನು ಪಡ್ಕೊಂಡಿದ್ದಾರೆ? 3, 2, 4, 5 ಇದೆ. 3 ಜನ ರಾಷ್ಟ್ರಕವಿ ಗೌರವವನ್ನು ಪಡ್ಕೊಳ್ತಾರೆ. ಒಬ್ರು ಗೋವಿಂದ ಪೈ 1949 ಮದ್ರಾಸ್ ಸರ್ಕಾರ, ಕುವೆಂಪು 1964 ಕರ್ನಾಟಕ ಸರ್ಕಾರ, GSS ಅಥವಾ GS Shivarudrappa ಅವರು 2006 ಕರ್ನಾಟಕ ಸರ್ಕಾರ.
Question number 10, Epigraphica Carnatica ಸಂಪುಟಗಳ ಕರ್ತೃ. ಒಟ್ಟು 12 ಸಂಪುಟಗಳಲ್ಲಿ ಇವನ್ನ ತರ್ತಾರೆ. ಶಾಸನಗಳಿಗೆ ಸಂಬಂಧಪಟ್ಟಂತೆ ರೇ ಫಾ Kittel, R F Kittel, B L Rice, K B Pathak, R Narasimhachar. B L Rice, Benjamin Louis Rice ಕರ್ನಾಟಕದ ಅತ್ಯಂತ ಕ್ಷೇತ್ರ ಕಾರ್ಯವನ್ನು ಮಾಡಿ ಆ ಶಾಸನಗಳನ್ನು ಸಂಗ್ರಹ ಮಾಡಿ ಎಪಿಗ್ರಾಫಿಕ ಕರ್ನಾಟಕ ಅಂತ 12 ಸಂಪುಟಗಳನ್ನ ಮಾಡಿ ಅದರಲ್ಲಿ ಪ್ರಕಟ ಮಾಡ್ತಾರೆ. RF Kittel ಅವರು 1894ರಲ್ಲಿ ಕನ್ನಡ ಇಂಗ್ಲಿಷ್ ನಿಘಂಟನ್ನು ಪ್ರಕಟ ಮಾಡ್ತಾರೆ. KB Pathak ಕವಿರಾಜ ಮಾರ್ಗವನ್ನು ಮೊದಲು ಸಂಪಾದನೆ ಮಾಡಿದವರು 1896ರಲ್ಲಿ ಕವಿರಾಜ ಮಾರ್ಗವನ್ನು ಮೊದಲು ಸಂಪಾದನೆ ಮಾಡಿದವರು. R Narasimhachar ಅವ್ರದ್ದು ಕವಿಚರಿತೆಯನ್ನು 3 ಸಂಪುಟಗಳಲ್ಲಿ ಪ್ರಕಟ ಮಾಡ್ತಾರೆ. ಇದನ್ನೆಲ್ಲ ಬರ್ಕೊಳ್ಳಿ, ಇವು ತುಂಬ ಪ್ರಮುಖವಾದಂಥ ವಿಚಾರಗಳು. ಪ್ರಶ್ನೆ 8, ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಯಾರು? Da Ra Bendre, Shivarama ಕಾರಂತರು, ಕುವೆಂಪು, ಗೋಪಾಲಕೃಷ್ಣ ಅಡಿಗರು. ಕುವೆಂಪು ಅವರು ಶ್ರೀ ರಾಮಾಯಣ ದರ್ಶನಂ ಕೃತಿಗೆ, ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ ಪಂಪ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ನೀವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೆಬ್ಸೈಟಿಗೆ ಹೋದರೆ ಅಲ್ಲಿ ಎಲ್ಲ ಪ್ರಶಸ್ತಿಗಳ ಪಟ್ಟಿ ಇದೆ ಮತ್ತು ಮಾಹಿತಿ ಇದೆ. ಕುವೆಂಪು ಅವರಿಗೆ 1987ರಲ್ಲಿ ಪಂಪ ಪ್ರಶಸ್ತಿ ಲಭ್ಯ ಆಗುತ್ತೆ ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ. ನೀವು ಪಂಪ ಪ್ರಶಸ್ತಿ ಪಡ್ಕೊಂಡಿರೋರು ಯಾರು, ಯಾವ್ಯಾವ ಕೃತಿ ಪಡ್ಕೊಂಡಿದ್ರು ಮೊದಲು, ಈಗ ಕೃತಿ ಕೊಡ್ತಾ ಇಲ್ಲ, ಸಮಗ್ರ ಸಾಹಿತ್ಯ ಕೊಡ್ತಾ ಇದ್ದಾರೆ. ಈಗ ಶಿವರಾಮ್ ಕಾರಂತರ ಮೈಮನಗಳ ಸುಳಿಯಲ್ಲಿ ಕೃತಿ ಕೊಡ್ತಾರೆ, ತೀನಂಶಿಯವರ ಭಾರತೀಯ ಕಾವ್ಯಮೀಮಾಂಸೆ ಕೃತಿ ಕೊಡ್ತಾರೆ. ಅದರಲ್ಲೂ 1, 2, 3, 4 ಗೊತ್ತಿರಲೇಬೇಕು ಕಾಲಾನುಕ್ರಮವಾಗಿ. ನಂತರ ಯಾರು ಪಡ್ಕೊಂಡಿದ್ದಾರೆ, ಯಾರು ಪಡ್ಕೊಂಡಿಲ್ಲ, ಯಾವ ಕೃತಿಗಳು ಪಡ್ಕೊಂಡಿದ್ದಾವೆ, ಯಾವ ಕೃತಿಗಳು ಪಡ್ಕೊಂಡಿಲ್ಲ. ನಿಮಗೆ ಗುಂಪಿಗೆ ಸೇರೋದನ್ನ ಗುರುತಿಸಿ ಅಲ್ಲೂ ಪ್ರಶ್ನೆ ಮಾಡ್ತಾರೆ, ಯಾರು ಪಡ್ಕೊಂಡಿದ್ದಾರೆ, ಯಾರು ಪಡ್ಕೊಂಡಿಲ್ಲ ಅಂತ ಕೇಳ್ತಾರೆ. ಯಾವ ಕೃತಿಗಳು ಪಡ್ಕೊಂಡಿದ್ದಾವೆ, ಯಾವ ಕೃತಿಗಳು ಪಡ್ಕೊಂಡಿಲ್ಲ ಅಂತ ಕೇಳ್ತಾರೆ. ಆ ವೆಬ್ಸೈಟಲ್ಲಿ 2022ರವರೆಗಿದೆ. ಅಲ್ಲಿಂದ ಮುಂದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಕೊಟ್ಟಂಥವನ್ನ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಪಂಪ ಪ್ರಶಸ್ತಿ ಪಡ್ಕೊಂಡವರು, ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡವರು, ರಾಷ್ಟ್ರಕವಿ ಗೌರವ ಪಡ್ಕೊಂಡವರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಂಥವ್ರು. ಕರ್ನಾಟಕ ಸರ್ಕಾರ ಸಾಹಿತ್ಯ ಕ್ಷೇತ್ರದಲ್ಲಿ ಕೊಡುವಂಥ ಅತ್ಯುನ್ನತ ಗೌರವ.
11ನೇ ಪ್ರಶ್ನೆ, ಕರ್ನಾಟಕ ಏಕೀಕರಣ ಕುರಿತಂತೆ ಮೊದಲ ಅಧಿವೇಶನ ಎಲ್ಲಿ, ಯಾವ ವರ್ಷದಲ್ಲಿ ಜರುಗಿತು? ಇವೆಲ್ಲ ಕರ್ನಾಟಕ ಹಿಸ್ಟ್ರಿ ಸಂಬಂಧಪಟ್ಟಂತೆ ಕರ್ನಾಟಕ ಕಲ್ಚರ್ ಆಗಿರೋದ್ರಿಂದ ನಮ್ಮ ಕನ್ನಡ ಎಕ್ಸಾಮ್ಗಳಲ್ಲಿ ಕೊಡ್ತಿರ್ತಾರೆ. ಬಿಜಾಪುರ 1923, ಬೆಳಗಾವಿ 1924, ಧಾರವಾಡ 1925, ಬೆಂಗಳೂರು 1925. ಬೆಳಗಾವಿ 1924. ನಿಮಗೇನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. CTI 2024 Kannada question paper analysis ಮಾಡಿ, ಈಗ ಆಲ್ರೆಡಿ ಮಾಡಿದ್ದೀನಿ ನೋಡಿ. ಮುಂದೆ ಆ ಒಂದು ಪ್ರಶ್ನೆಗಳನ್ನ ತಗೊಳ್ತೀನಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಪ್ರಶ್ನೆಗಳಿದ್ದರೆ ನಾನು ವಾಟ್ಸಪ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಆದರೂ ಜಾಯ್ನ್ ಆಗಿ ನೀವು ಅಲ್ಲಿಂದ ಕಳಿಸ್ಕೊಡ್ಬೋದು.